Welcome back to my YouTube channel friends. ಇವತ್ತು ನಾವು ಶನಿದೇವನ ಶಕ್ತಿ ಹಾಗೂ ಶನಿ ಪರಿಹಾರ ಉಪಾಯಗಳ ಬಗ್ಗೆ ನೋಡೋಣ ಬನ್ನಿ. ಇಂದು ನಾವು ಶನಿದೇವನ ಶಕ್ತಿ, ಶನಿ ದೋಷ ಮತ್ತು ಶನಿದೇವನ ಕೃಪೆ ಪಡೆಯಲು ಮಾಡುವ ವಿಶೇಷ ಪರಿಹಾರಗಳ ಬಗ್ಗೆ ತಿಳಿಯಲಿದ್ದೇವೆ. ಶನಿಗ್ರಹ ನಮ್ಮ ಜೀವನದಲ್ಲಿ ದೊಡ್ಡ ಪ್ರಭಾವ ಬೀರುತ್ತದೆ. ಶನಿಯ ಕೃಪೆ ಇದ್ದರೆ ವ್ಯಕ್ತಿ ಯಶಸ್ವಿಯಾಗುತ್ತಾನೆ. ಆದರೆ ಶನಿ ದೋಷ ಇದ್ದರೆ ಕಠಿಣ ಪರೀಕ್ಷೆಗಳನ್ನು ಎದುರಿಸಬೇಕಾಗಬಹುದು. ಹಾಗಾದರೆ ಶನಿದೇವ ಯಾರು? ಶನಿದೇವನನ್ನು ನ್ಯಾಯದೇವತೆ ಎಂದು ಕರೆಯಲಾಗುತ್ತದೆ. ಶನಿದೇವನು ಸೂರ್ಯದೇವನ ಪುತ್ರ ಮತ್ತು ಛಾಯಾದೇವಿಯ ಮಗ. ಅವರ ವಾಹನ ಕಾಗೆ. ಶನಿದೇವನು ನ್ಯಾಯಪ್ರಿಯನಾದ ದೇವತೆ. ಒಬ್ಬ ವ್ಯಕ್ತಿ ಉತ್ತಮ ಕರ್ಮ ಮಾಡಿದರೆ ಅವರಿಗೆ ಶುಭ ಫಲ ನೀಡುತ್ತಾರೆ. ಆದರೆ ಕೆಟ್ಟ ಕರ್ಮ ಮಾಡಿದರೆ ಕಠಿಣ ಪಾಠ ಕಲಿಸುತ್ತಾರೆ. ಶನಿದೇವನ ಶಕ್ತಿ ಮತ್ತು ಶನಿಯ ಪ್ರಭಾವ ಹೇಗಿರುತ್ತೆ ನೋಡೋಣ. ಶನಿಯು ಕರ್ಮಫಲದ ಅಧಿಪತಿ. ನಾವು ನಮ್ಮ ಜೀವನದಲ್ಲಿ ಮಾಡಿರುವ ಸತ್ಕರ್ಮ ಮತ್ತು ದುಷ್ಕರ್ಮದ ಪ್ರಕಾರ ಶನಿ ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ. ಶನಿ ಸಾಡೆ ಸಾತಿ ದೋಷದ ಬಗ್ಗೆ ತಿಳಿಯೋಣ. ಇದು ಶನಿದೇವನ ಪ್ರಭಾವ ಬಲವಾಗಿ ವ್ಯಕ್ತಿಗಳ ಮೇಲೆ ಬೀರುವ ಸಮಯ. ಶನಿ ದಶ ಮತ್ತು ಶನಿ ಅಂತರ್ದಶ. ಕೆಲವರಿಗೆ ಜೀವನದಲ್ಲಿ ಸಂಕಟಗಳ ಎದುರಾಗಲು ಶನಿ ದಶ ಕಾರಣವಾಗಬಹುದು. ಮಕರ ಮತ್ತು ಕುಂಭ ರಾಶಿಯ ಅಧಿಪತಿ ಶನಿಯು ಮಕರ ಮತ್ತು ಕುಂಭ ರಾಶಿಯವರ ಪಾಲಿಗೆ ಅತ್ಯಂತ ಅನುಕೂಲಕರ. ಶನಿ ದೋಷದ ಲಕ್ಷಣಗಳು: ಜೀವನದಲ್ಲಿ ನಿರಂತರ ಕಷ್ಟಗಳು, ಹಣಕಾಸಿನ ಸಮಸ್ಯೆಗಳು, ಕೆಲಸದಲ್ಲಿ ವಿಫಲತೆ, ಉದ್ಯೋಗದಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳು, ವೈವಾಹಿಕ ಜೀವನದಲ್ಲಿ ಕಲಹ, ಮನೆಯಲ್ಲಿ ಸದಾ ಒತ್ತಡ, ದುಃಖ, ನೋವು. ಶನಿದೇವನ ಕೃಪೆ ಪಡೆಯಲು 7 ಪ್ರಮುಖ ಪರಿಹಾರಗಳು. ಶನಿದೇವರ ಪೂಜೆ ಮತ್ತು ಶನಿ ಮಂತ್ರ ಪಠಣ. ಪ್ರತಿ ಶನಿವಾರ ಶನಿದೇವನಿಗೆ ವಿಶೇಷ ಪೂಜೆ ಮಾಡಿ ಶನಿ ಮಂತ್ರ ಪಠಿಸಬಹುದು. ಓಂ ಶಂ ಶನೈಶ್ಚರಾಯ ನಮಃ. ಶನಿದೇವನ ಅಷ್ಟೋತ್ತರ ಶತನಾಮಾವಳಿ ಪಠಣೆ ಮಾಡುವುದು ಉತ್ತಮ. ಹನುಮಾನ್ ಪೂಜೆ ಮತ್ತು ಸುಂದರಕಾಂಡ ಪಠಣ. ಶನಿದೇವನು ಹನುಮಾನ್ ದೇವರನ್ನು ಗೌರವಿಸುತ್ತಾರೆ. ಹೀಗಾಗಿ ಹನುಮಾನ್ಜಿ ಚಾಲೀಸ ಓದಿದರೆ ಶನಿಯ ಪ್ರಭಾವ ಕಡಿಮೆಯಾಗುತ್ತದೆ. ಪ್ರತಿ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸ ಪಠಿಸುವುದು ಲಾಭದಾಯಕ. ಶನಿ ಮಂತ್ರ ಜಪ ಮತ್ತು ಶನಿ ಗಾಯತ್ರಿ ಮಂತ್ರ. ಶನಿ ಬಾಧೆ ಕಡಿಮೆಯಾಗಲು ಈ ಮಂತ್ರ ಪಠಿಸಬಹುದು. ಓಂ ಪ್ರಾಂ ಪ್ರೀಂ ಪ್ರೌಂ ಶನೈಶ್ಚರಾಯ ನಮಃ. ಶನಿ ಗಾಯತ್ರಿ ಮಂತ್ರ. ಓಂ ಕಾಕಧ್ವಜಾಯ ವಿದ್ಮಹೇ ಖಡ್ಗಹಸ್ತಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ಎಳ್ಳು ಮತ್ತು ಎಣ್ಣೆ ದಾನ. ಶನಿವಾರದಂದು ನೀಲಿ ಅಥವಾ ಕಪ್ಪು ಬಟ್ಟೆ ಧರಿಸಿ ಎಳ್ಳು, ಉದ್ದಿನ ಪದಾರ್ಥ, ಲೋಹ, ಕಪ್ಪು ಉದ್ದನ್ನು ದಾನ ಮಾಡಿದರೆ ಶನಿ ದೋಷ ಶಮನಗೊಳ್ಳುತ್ತದೆ. ಶನಿದೇವನ ಆರಾಧನೆ. ಶನಿ ದೇವಸ್ಥಾನದಲ್ಲಿ ಶನಿದೇವನ ಪ್ರಸಿದ್ಧ ಕ್ಷೇತ್ರಗಳಿಗೆ ಹೋಗಿ ಆರಾಧನೆ ಮಾಡಬಹುದು. ಶನಿ ಶಿಂಗ್ನಾಪುರ, ತಿರುವನಲ್ಲಾರ್, ಕೊಲ್ಲಾಪುರ.
ಪುರದಲ್ಲಿ ಶನಿ ದೇವಸ್ಥಾನಗಳಿವೆ. ಶನಿ ಯಂತ್ರ ಮತ್ತು ಶನಿ ಹವನ. ಶನಿ ಯಂತ್ರ ಧರಿಸಿದರೆ ಶನಿಯ ದುಷ್ಪ್ರಭಾವ ತಗ್ಗುತ್ತದೆ. ಶನಿ ಹವನ ಮಾಡಿಸಿದರೆ ಪ್ರಭಾವ ಕಡಿಮೆಯಾಗುತ್ತದೆ. ಗುಣವಂತ ಜೀವನ ಮತ್ತು ಸಂತೃಪ್ತಿ. ಉತ್ತಮ ಕರ್ಮ ಮಾಡಿದರೆ ಶನಿದೇವನ ಕೃಪೆ ಲಭಿಸುತ್ತದೆ. ಸತ್ಯನಿಷ್ಠತೆ, ಧರ್ಮ ಪರಾಯಣತೆ ಮತ್ತು ಸೇವಾ ಮನೋಭಾವ ಉಳಿಸಿಕೊಂಡರೆ ಶನಿಯ ಅನುಗ್ರಹ ಸದಾ ಇರುತ್ತದೆ. ಶನಿದೇವನ ಕೃಪೆ ಪಡೆಯಲು ನಮಗೆ ನಮ್ಮ ಜೀವನ ಶೈಲಿಯನ್ನು ಉತ್ತಮಗೊಳಿಸುವ ಅಗತ್ಯವಿದೆ. ಶನಿಯ ಶಕ್ತಿಯನ್ನು ಮನಗಾಣಿಸಿ ಅವರ ಅನುಗ್ರಹ ಪಡೆಯಲು.